ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೇತ್ರಮ್ಮ ಅಂತ ದೃಷ್ಟಿ ಡೋರನ್ನು ಬಡಿತಾ ಇರುವಾಗ ಮೇಲಿಂದ ದತ್ತ ಅದನ್ನು ನೋಡ್ತಾ ನಿಂತಿರ್ತಾನೆ. ನೇತ್ರ ಸಿಟ್ಟಿಂದ ಡೋರ್ ಓಪನ್ ಮಾಡಿ ಏಯ್ ಅಂತ ದೃಷ್ಟಿನ ತಳ್ಳಿ, ಏಯ್ ಬೇಡ ಅಂತ ನಿನಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವೇನೆ? ನನ್ನ ಪ್ರಾಬ್ಲಮ್ನ ನಾನೇ ಸಾಲ್ವ್ ಮಾಡ್ಕೋತೀನಿ, ನಾನೇನು ಚಿಕ್ಕ ಹುಡುಗಿ ಅಲ್ಲ, ಯಾಕೆ ನೀನು ಹೀಗೆ ನನ್ನ ಜೀವ ಹಿಂಡ್ತಿದ್ಯಾ ಅಂತಾಳೆ ನೇತ್ರ. ಆಗ ದತ್ತ ಬಂದು, ಚೋಟು ಏನಾಯಿತು ಅಂತಾನೆ. ನೋಡು ಬ್ರೋ, ನಾನು ರೂಮಿಗೆ ಬಂದು ಬಾಲ ಹಾಕ್ಕೊಂಡ್ರು ಏನಾಯಿತು ಏನಾಯಿತು ಅಂತ ನನ್ನ ಜೀವ ಹಿಂಡ್ತಾ ಇದ್ದಾಳೆ, ನನಗೇನು ಆಗಿಲ್ಲ, ನನ್ನ ಪ್ರಶ್ನೆ ಮಾಡಬೇಡ ಅಂತ ಬೇಡ್ಕೊಂಡ್ರು ನನ್ನನ್ನು ಟಾರ್ಚರ್ ಮಾಡ್ತಿದ್ದಾಳೆ ಬ್ರೋ, ನನ್ನ ವಿಷಯಕ್ಕೆ ಬರಬೇಡ ಅಂದರೂ ನನ್ನ ವಿಷಯಕ್ಕೆ ತಲೆ ಹಾಕ್ತಾಳೆ, ನೀನು ಅವಳನ್ನು ಮದುವೆ ಆಗಿ ನಮ್ಮನ್ನು ಕಷ್ಟಕ್ಕೆ ಸಿಕ್ಕಾಕಿಸ್ತಿದ್ಯಾ, ಪ್ಲೀಸ್ ಬ್ರೋ ನನ್ನಿಂದ ಇವಳನ್ನು ದೂರ ಇದ್ಬಿಡು ಅಂತ ಹೇಳು ಅಂತಾಳೆ ನೇತ್ರ. ರೀ ಅದೇನು ಅಂದರೆ ಅಂತ ದೃಷ್ಟಿ ಹೇಳುವಾಗ ಅವಳ ಕೈ ಹಿಡ್ಕೊಂಡು ಅಲ್ಲಿಂದ ದತ್ತ ಕರ್ಕೊಂಡು ಹೋಗ್ತಾನೆ. ಈಚೆ ಶರು ಚಿನ್ಮಯ್ ಹತ್ರ, ಅದೇ ಯಾಕೆ ನಿನಗೆ ಅವನ ಮೇಲೆ ಅಷ್ಟು ಶತ್ರುತ್ವ, ನಿನಗೇನು ಅನ್ಯಾಯ ಮಾಡಿದ್ದಾನೆ ಅಂತಾಳೆ. ಗ್ಯಾರೇಜಲ್ಲಿ ಕೆಲಸ ಮಾಡ್ತಿದ್ದವನು ಅಂಡರ್ ವರ್ಲ್ಡ್ ಬಂದು ಹಾಹಾಕಾರ ಎಬ್ಸೋನು ದತ್ತ ಬಾಯಿ, ಅವನು ಹಾಗೆ ಫೀಲ್ಡಲ್ಲಿ ಬಿರುಗಾಳಿ ಎಬ್ಬಿಸಿದಾಗ ಸತ್ತವನು ನನ್ನ ತಂದೆ, ನನ್ನ ತಂದೆ ಜೀವನ ತೆಗೆದ ಆ ದತ್ತ. ಆ ದಿನಾನೇ ನನ್ನ ತಾಯಿಯು ಮಾತಾಡೋದನ್ನು ನಿಲ್ಲಿಸಿದ್ರು. ಒಂದೇ ದಿನ ತಂದೆ ತಾಯಿಯನ್ನು ಕಳ್ಕೊಂಡು ಅನಾಥನಾದೆ ನಾನು. ಅವತ್ತೇ ನಿರ್ಧಾರ ಮಾಡಿದೆ, ನನ್ನ ಬದುಕಿನ ಉದ್ದೇಶ ನಾನು ಬದುಕಿರೋದೇ ಅವನ ಸರ್ವನಾಶ ಮಾಡಬೇಕು ಅಂತ. ಅವನ ವಿರುದ್ಧ ಸೇಡು ತೀರಿಸ್ಕೊಳ್ಳೋಕೆ ಕಾಯ್ತಿದ್ದೀನಿ. ಶತ್ರುವಿನ ಶತ್ರು ಮಿತ್ರ ಅಲ್ವಾ ಮೇಡಮ್? ನನ್ನನ್ನು ನಿಮ್ಮ ಜೊತೆ ಸೇರಿಸ್ಕೊಂಡು ನೋಡಿ ಅವನ ಅಧಪತನ ಹೇಗೆ ಶುರು ಆಗುತ್ತೆ ಅಂತ ಅಂತಾನೆ ಚಿನ್ಮಯ್. 8 ವರ್ಷ ನಾನು ಅವನನ್ನು ನರಳಿಸಿದ್ದೀನಿ, ನನ್ನ ಇಷ್ಟಕ್ಕೆ ತಕ್ಕ ಹಾಗೆ ಆಟ ಆಡಿಸಿದ್ದೀನಿ, ಪ್ರತಿ ಸಲ ನಾನೇ ಗೆದ್ದಿದ್ದೀನಿ. ಆದರೆ ಯಾವಾಗ ಆ ದತ್ತನ ಲೈಫಲ್ಲಿ ದೃಷ್ಟಿ ಬಂದಲೋ ಅವನ ಹಣೆ ಬರನೇ ಬದಲಾಗೋಯ್ತು. ಈಗ ದತ್ತಂಗೆ ಆ ದೃಷ್ಟಿ ದೊಡ್ಡ ಶಕ್ತಿಯಾಗಿ ಹೋಗಿದ್ದಾಳೆ. ಮೊದಲು ಆ ದೃಷ್ಟಿನ ಮಟ್ಟ ಹಾಕಬೇಕು, ಆಮೇಲೆ ದತ್ತುನ ವಿಚಾರಿಸ್ಕೋತೀನಿ. ದೃಷ್ಟಿನ ಮಟ್ಟ ಹಾಕೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಅದಕ್ಕೆ ನಿನ್ನ ಸಹಾಯ ಬೇಕು ಅಂತಾಳೆ ಶರು. ನೀವೇನು ಅಂತ ಹೇಳಿ ಮೇಡಮ್, ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತಾನೆ ಚಿನ್ಮಯ್. ಈಚೆ ಚೆನ್ನಮ್ಮ ರೂಮ್ನ ಡೋರ್ ಓಪನ್ ಮಾಡಿದಾಗ ಸೀಮಾ ಭಯದಿಂದ ನಡುಗ್ತಾಳೆ. ಯಾಕಂದ ಕ್ಷಣ ಕ್ಷಣಕ್ಕೂ ಬೆಚ್ಚಿ ಬೀಳ್ತಿದ್ಯಾ ಅಂತ ಅವಳ ಕೈನ ಹಿಡ್ಕೊಂಡು, ನೋಡು ನೀನು ಬರಲ್ಲ ಅಂತ ಹೇಳಿದರು ಅಳಿಯಂದರು ಕೋಪ ಮಾಡ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ, ಹುಷಾರಾದ ಮೇಲೆ ನಿನ್ನ ನೋಡೋಕೆ ಬರ್ತೀನಿ ಅಂದರು. ಅಂಥ ದೊಡ್ಡ ವ್ಯಕ್ತಿ ಅವರು, ಅವ್ರು ನಮ್ಮ ಮನೆಗೆ ಬರೋ ಅವಶ್ಯಕತೆಯೇ ಇರಲಿಲ್ಲ, ಆದರೂ ಬಂದರು ನಿನ್ನ ನೋಡೋಕ್ಕೆ, ನಿನ್ನ ವಿಚಾರ್ಸೋಕೆ ಬಂದರು ಕಂದ, ನೀನು ಹೊರಗೆ ಬರಬೇಕಾಗಿತ್ತಲ್ವ ಅಂತಾರೆ ಚೆನ್ನಮ್ಮ. ಇಲ್ಲ ಅಂತ ಸೀಮಾ ತಲೆನ ಅಲ್ಲಾಡಿಸ್ತಾಳೆ. ನೋಡ್ಕಂದ, ಜಗತ್ತಲ್ಲಿ ಬರೀ ಕೆಟ್ಟವರೇ ಇರಲ್ಲ, ಬುದ್ಧಿಯವ್ರ ತರಹ ಒಳ್ಳೆ ಮನುಷ್ಯರು ಇರ್ತಾರೆ. ಹಾಗೆ ಕೆಟ್ಟವರೆಲ್ಲ ಗಂಡಸರೇ ಆಗಬೇಕಾಗಿಲ್ಲ. ಪಾಪ ಆ ಪುಣ್ಯಾತ್ಮಂಗೆ ಹೆಣ್ಮಕ್ಳಿಂದ ತುಂಬ ನೋವಾಗಿದೆ, ಅವ್ರ ಕಷ್ಟಕ್ಕೆ ಕೈ ಕೊಡ್ತಾರೆ, ಸಹಾಯ ಮಾಡ್ತಾರೆ. ಅವ್ರು ಬಂದಾಗ ನಿಮ್ಮ ಮಗಳಿಗೆ ಏನು ಸಹಾಯ ಬೇಕಿದ್ದರೂ ಹೇಳಿ ಮಾಡ್ತೀನಿ ಅಂದರು, ನೀನು ಹೊರಗೆ ಬರಬೇಕಾಗಿತ್ತಲ್ವಾ ಅಂತಾರೆ ಚೆನ್ನಮ್ಮ. ಆಗ ಸೀಮಾ ಅಲ್ಲಿಂದ ಈಚೆ ಬಂದು ನಿಂತ್ಕೋತಾಳೆ. ನೀನು ಯಾಕೆ ಬಂದಿಲ್ಲ ಅಂತ ನನಗೆ ಗೊತ್ತು ರೂಪ, ಅವರನ್ನು ನೋಡಿ ನೀನು ಯಾಕೆ ಹಾಗೆ ನಡ್ಕೊಂಡೆ ಅನ್ನೋ ಕಾರಣವೂ ನನಗೆ ಗೊತ್ತು ಅಂತಾರೆ ಚೆನ್ನಮ್ಮ. ಆಗ ಹಳೆದೆಲ್ಲ ನೆನಪಾಗುತ್ತೆ ಸೀಮಾಗೆ. ಚೆನ್ನಮ್ಮ ಅವಳ ಹೆಗ್ಲ ಮೇಲೆ ಕೈ ಇಟ್ಟರೆ ಬೆಚ್ಚಿ ಬೀಳ್ತಾಳೆ ಸೀಮಾ. ಒಬ್ಬಂಟಿ ಹೆಣ್ಣನ್ನು ಈ ಸಮಾಜ ಹೇಗೆ ನೋಡುತ್ತೆ ಅಂತ ನನಗೆ ಗೊತ್ತು ರೂಪ, ಅದಕ್ಕೆ 10 ವರ್ಷದ ಹಿಂದೆ ನಮ್ಮನ್ನು ಮನೆನ ಬಿಟ್ಟು ಹೋಗಬೇಡ ಅಂತ ನಿನ್ನ ತಡೆದಿದ್ದು. ಆದರೆ ನೀನು ನಮ್ಮ ಮಾತು ಕೇಳಲೇ ಇಲ್ಲ. ನಮ್ಮನ್ನೆಲ್ಲ ಬಿಟ್ಟು ಹೊರಟೋದೆ. ಈಗ ನೋಡು ಇಂಥ ಪರಿಸ್ಥಿತಿ. ನಿನ್ನ ಪರಿಸ್ಥಿತಿ ನೋಡ್ತಿದ್ರೆ ಏನೋ ಕೆಟ್ಟದಾಗಿದೆ ಅನ್ನಿಸ್ತಿದೆ ಕಣೆ. ಯಾರಿಂದ ಏನು ಕಷ್ಟ ಅನುಭವಿಸಿದ್ಯಾ, ಯಾವ ಕೆಟ್ಟ ನೆರಳು ನಿನ್ನ ಮೇಲೆ ಬಿತ್ತೋ, ಯಾರು ಎಷ್ಟು ಹಿಂಸೆ ಕೊಟ್ಟರೋ, ಯಾರಿಂದ ಏನೇನು ದೌರ್ಜನ್ಯ ಆಯ್ತೆ ಅಂತ ಚೆನ್ನಮ್ಮ ಅಳ್ತಾಳೆ. ಸೀಮನೂ ಅಳ್ತಾಳೆ. ನೀನು ಭಯಪಡ್ತಾ ಇರೋದು ನೋಡಿದರೆ ಯಾರೋ ಗಂಡಸರಿಂದ ನೀನು ನೋವು ಅನುಭವಿಸ್ತಿದ್ಯಾ ಅಂತ ನಾನು ಊಹಿಸಬಲ್ಲೆ ಮಗಳೇ. ಅದಕ್ಕೆ ತಾನೇ ನೀನು ಗಂಡಸನ್ನ ನೋಡಿದರೆ ಭಯ ಪಡೋದು. ಹೇಳು ಕಂದ. ತಾಯಿ ಹಾಸನಾಂಬೆ, ನನ್ನ ಕಂದ, ಇನ್ಮೇಲಿಂದ ನೀನು ಭಯ ಪಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ತಂಗಿ ಇದ್ದಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ದತ್ತಬಾಯಿ ಇದ್ದಾರೆ ಕಂದ. ನಾವು ದತ್ತ ಶ್ರೀರಾಮ್ ಪಾಟೀಲ್ ಅವರ ಕೋಟೆಯೊಳಗೆ ಇದ್ದೀವಿ ಕಂದ. ಯಾವ ಭಯನೂ ಆಗೋದಿಲ್ಲ. ಭಯ ಆಗೋಕ್ಕೆ ಬುದ್ಧಿಯವ್ರು ಬಿಡೋದು ಇಲ್ಲ. ಭಯ ಪಟ್ಕೋಬೇಡ ಅಂತಾರೆ. ಚೆನ್ನಮ್ಮ ಅಳ್ತಾರೆ, ಸೀಮನು ಅಳ್ತಾಳೆ. ಈಚೆ ದೃಷ್ಟಿ ಕೈ ನೋವ್ತಾ ಇದೆ ಬಿಡಿ ಅಂತಾಳೆ. ರೂಮಿಗೆ ದೃಷ್ಟಿನ ಕರ್ಕೊಂಡು ಬಂದು ಬಿಡ್ತಾನೆ ದತ್ತ. ನಾನು ನಿನ್ನ ಕಿರಿಕಿರಿನ ಸಹಿಸ್ಕೊಂಡಿದ್ದೀನಿ ಅಂತ ಮನೆಯವರೆಲ್ಲ ಸಹಿಸ್ಕೋಬೇಕು ಅಂತಿಲ್ಲ. ನನ್ನ ಅಕ್ಕ ತಂಗಿಯರ ಕಣ್ಣಲ್ಲಿ ನೀರು ಬರೋಕ್ಕೆ ನೀನು ಕಾರಣ ಆಗಬೇಕು ಬೇಡ, ಅರ್ಥ ಆಗಲ್ವಾ ನಿನಗೆ ಅಂತಾನೆ ದತ್ತ. ನೇತ್ರಮ್ಮ ಕೋಪ ಮಾಡಿಕೊಂಡು ಅಳ್ತಿದ್ರು, ಯಾಕೆ ಅಂತ ಕೇಳೋಕೆ ಹೋಗಿದ್ದು ಅಂತಾಳೆ ದೃಷ್ಟಿ. ಕಂತೆ ಪುರಾಣ ಹೇಳಬೇಡ, ಅವಳೇನು ಹೇಳಿದ್ಲು, ಅವಳ ಸಮಸ್ಯೆನ ಅವಳೇ ಬಗೆಹರಿಸ್ಕೊಳ್ಳುವಷ್ಟು ದೊಡ್ಡವಳಾಗಿದೆ ಅಂದ್ಲು ತಾನೇ, ಆದರೂ ಅವಳಿಗೆ ಯಾಕೆ ಇರಿಟೇಟ್ ಮಾಡೋ ಅವಶ್ಯಕತೆ ಏನಿತ್ತು ನಿನಗೆ ಅಂತಾನೆ ದತ್ತ. ಅಲ್ಲ ರೀ, ಅವಳು ನನ್ನ ನಾದಿನಿ ಅಂತಾಳೆ ದೃಷ್ಟಿ. ಅದು ಅವಳು ಒಪ್ಕೊಂಡ್ರೆ ಮಾತ್ರ ಯಜಮಾನ್ತಿ. ಅಲ್ಲ, ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ, ನೀನು ಮಾತ್ರ ಅವಳನ್ನು ಕಾಳಜಿ ಮಾಡೋದು ಅಂತನಾ? ಅವಳಿಗೆ ದುಃಖ ಆದರೆ ಅವಳೇ ಬಂದು ಹೇಳ್ಕೊತಾಳೆ, ಅದಕ್ಕೆ ಟೈಮ್ ಕೊಡು, ಇನ್ಮೇಲೆ ನೀನು ಚೋಟು ವಿಚಾರಕ್ಕೆ ಹೋಗಬಾರ್ದು ಅಂತೆಲ್ಲ ಬೈತಾನೆ ದತ್ತ. ಅದನ್ನು ಶರು ಅಡ್ಡ ನಿಂತ್ಕೊಂಡು ಕೇಳಿಸ್ಕೊಂಡು ಸ್ಮೈಲ್ ಮಾಡ್ತಾ, ಗೆದ್ದೆ ಅಂತ ಬೀಗಬೇಡ ದೃಷ್ಟಿ, ನೀನು ಗೆದ್ದ ಮೇಲೆ ನಿನಗೆ ಮತ್ತೆ ನೋವು ಕೊಡೋದಕ್ಕೆ ನಾನು ಎದ್ದು ನಿಂತಿರ್ತೀನಿ, ಇದು ಈಗ ಆರಂಭ ಆಗಿ ಮುಂದೆ ಅಬ್ಬರ ಆಗತ್ತೆ ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾಳೆ ಶರು. ಈಚೆ ರಾತ್ರಿ ದೃಷ್ಟಿ ಅಡುಗೆ ಮನೇಲಿ ಕ್ಲೀನ್ ಮಾಡ್ತಾ, ಅಲ್ಲ ಅಕ್ಕ ತಂಗಿರಂತ ಬಂದಾಗ ದೊರೆ ಸರಿ ತಪ್ಪು ಯಾವುದನ್ನು ಯೋಚನೆ ಮಾಡೋಕ್ಕೆ ಹೋಗಲ್ಲ, ಅವ್ರ ಪರವಾಗಿ ನಿಂತ್ಬಿಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಆದರೆ ಅಕ್ಕ ತಂಗಿರು ಅವರನ್ನು ಎಷ್ಟು ದ್ವೇಷಿಸ್ತಾರೆ ಅಂತ ಯೋಚನೆ ಮಾಡ್ತಾಳೆ. ಈಚೆ ಸೈಲೆಂಟ್ ಎಣ್ಣೆ ಕುಡಿತಾ ಏನೇನೋ ಮಾತಾಡ್ತಿರ್ತಾನೆ. ಆಗ ಬಜರಂಗಿ ಸಿಟ್ಟಲ್ಲಿ ಬಂದು ಕೂತ್ಕೊಂಡು ನೇತ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಬಾಸ್ ನೀವಾ, ಏನಾಯಿತು, ಒಂಥರ ಇದ್ದೀರಾ ಅಂತಾನೆ ಸೈಲೆಂಟ್. ಸಿಟ್ಟು ಬರ್ತಿದೆ ಅಂತಾನೆ ಬಜರಂಗಿ. ಯಾಕೆ ಅಂತಾನೆ ಸೈಲೆಂಟ್. ಗೊತ್ತಿಲ್ಲ ಅಂತಾನೆ ಬಜರಂಗಿ. ಗೊತ್ತಿಲ್ಲದೆ ಸಿಟ್ಟು ಬರಲ್ವಲ್ಲ ಏನು ಅಂತ ನನ್ನ ಹತ್ರ ಹೇಳಿ ಅಂತಾನೆ ಸೈಲೆಂಟ್. ಆಗ ಬಜರಂಗಿ ಗ್ಲಾಸ್ಗೆ ಎಣ್ಣೆ ಹಾಕೋತಾನೆ. ಬಜರಂಗಿ ಬಾಸು ನೀವು ಎಣ್ಣೆ ಹೊಡಿತಿದ್ದೀರಾ ಅಂತಾನೆ ಸೈಲೆಂಟ್. ಎಣ್ಣೆ ಗ್ಲಾಸ್ಗೆ ಹಾಕೋಕ್ಕೂ ಕುಡಿಯೋಕ್ಕೂ ವ್ಯತ್ಯಾಸ ಇಲ್ವೇನೋ ಅಂತ ಕೂಗ್ತಾನೆ ಬಜರಂಗಿ. ಕಾರಣ ಇಲ್ಲದೆ ಕೋಪ ಬಂದರೆ ಅದಕ್ಕೆ ಕಾರಣ ಲವ್ ಆಗಿರುತ್ತೆ, ಇಲ್ಲ ಹುಡುಗಿ ಕಾಟ ಆಗಿರುತ್ತೆ, ಇದರಲ್ಲಿ ನಿಮ್ದು ಯಾವುದು ಅಂತಾನೆ ಸೈಲೆಂಟ್. ಸುಮ್ಮನೆ ಕುಡಿ, ತಲೆ ತಿನ್ನಬೇಡ ಅಂತ. ಏನಾಗ್ತಿದೆ ನನಗೆ, ನೇತ್ರನ ವಿಷಯಕ್ಕೆ ತಲೆ ಬಿಟ್ಟು ಇನ್ಯಾರ ವಿಷಯಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ, ಯಾಕೆ ನಾನು ಹೀಗಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಾನೆ ಬಜರಂಗಿ. ಈಚೆ ದೃಷ್ಟಿ ಕಿಚನ್ನಲ್ಲಿರುವಾಗ ನೇತ್ರ ರೂಮಿಂದ ಹೊರಗೆ ಬರ್ತಾಳೆ. ದೃಷ್ಟಿನೂ ಅವಳನ್ನು ಫಾಲೋ ಮಾಡ್ಕೊಂಡು ಬಂದು, ನೇತ್ರಮ್ಮ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ದಾರೆ? ಈಗ ಹೋಗ್ತಿರೋದಕ್ಕೆ ಮಧ್ಯಾಹ್ನ ಅವ್ರು ಹತ್ತಿದ್ದಕ್ಕೂ ಏನಾದರೂ ಸಂಬಂಧ ಇದೆಯಾ? ಸಾಹುಕಾರರಿಗೆ ಹೇಳಿಬಿಡ್ಲಾ? ಬೇಡ ಬೇಡ, ನೇತ್ರಮ್ಮನ ವಿಷಯಕ್ಕೆ ತಲೆ ಹಾಕಬೇಡ ಅಂದಿದ್ದಾರೆ, ಅವ್ರ ಕೋಪ ಹೆಚ್ಚಾಗುತ್ತೆ ಅಂತ ಯೋಚನೆ ಮಾಡುವಾಗ ಡೋರ್ ಶಬ್ದ ಕೇಳಿಸುತ್ತೆ. ಗ್ಯಾರಂಟಿ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಇವರು ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.